ಹಲೋ ನಮಸ್ಕಾರ ಗೆಳೆಯರೇ, ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲ್ ವಿಶೇಷ ಅಂದ್ರೆ ಭಾಳ ದಿನ ಆಗಿತ್ತು ಸ್ನೇಹಿತರೆ, ವಿಡಿಯೋ ಮಾಡೋಕೆ ಆಗಿರಲ್ಲ. ಯಾಕಪ್ಪ ಅಂದ್ರೆ ಜಾತ್ರೆ ಪಾತ್ರೆ ಇದ್ವ, ಹಂಗಾಗಿ ವಿಡಿಯೋ ಮಾಡೋಕೆ ಬಿಜಿ ಇದ್ವಿ, ಹಂಗಾಗಿ ಮಾಡೋದಾಗಲಿಲ್ಲ ಸ್ನೇಹಿತರೆ. ಈ ರೀತಿಲಿದ್ದ ಇತ್ತಾಗ ವಿಡಿಯೋ ಬರ್ತದ ನಮ್ಮ ಚಾನಲ್ಗೆ. ಕುರಿ ಬಗ್ಗೆ ಆಗಲಿ, ಮರಿ ಬಗ್ಗೆ ಆಗಲಿ, ಮರಿ ಪುಡ್ಡಿನ ಬಗ್ಗೆ ಆಗಲಿ ಎಲ್ಲದು ವಿಡಿಯೋ ಬರ್ತದ ಸ್ನೇಹಿತರೆ. ನೋಡ್ರಿ ಹಂಗೆ ಇಲ್ಲಿ ನಾವು ಮೆಣಸಿನ ಹೊಲ ಮೇಯ್ಸಕ್ಕಂತೀವಿ ನೋಡ್ರಿ ಇವತ್ತು. ಇವಕ್ಕೆ ಯಾವ ಹೊಲಪ್ಪ ಅಂತಾರೆ, ಚಿಲ್ಲಿ ಮೆಸ್ ಹಾಕಿರ್ತಾರಲ್ಲ ಆ ಹೊಲ ಮೇಯ್ಸಕ್ಕಂತೀವಿ ನೋಡ್ರಿ. ಕುರಿ ಅಷ್ಟು ಮೇಯಕ್ಕಂತ ನೋಡ್ರಿ, ತೋರಿಸ್ ನಿಮ್ಮ ಕುರಿನ ನೋಡ್ರಿ. ಹಂಗೆ ದಿನ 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 ವಿಡಿಯೋ ಮಾಡಕ್ಕೆ ಹಾಕಕ್ಕೆ ಸುಳ್ಳಪ್ಪಳ ವಿಡಿಯೋ ಹಾಕಂಗಿಲ್ಲ ಸ್ನೇಹಿತರೆ ನಾವು. ಯಾಕಪ್ಪ ಅಂದ್ರೆ ರಿಸಲ್ಟ್ ಇದ್ರೆ ಮಾತ್ರ ಎಣ್ಣೆ ವಿಡಿಯೋ ಮಾಡಿ ಹಾಕ್ಬೇಕು. ಸುಳ್ಳ ಯಾವನ ಸಬ್ಸ್ಕ್ರೈಬ್ ಮಾಡೋಕೆ, ಲೈಕ್ ಮಾಡೋಕೆ, ಕಮೆಂಟ್ ಮಾಡೋಕೆ, ನಮ್ಮ ವಾಚ್ ಟೈಮ್ ಬೇಷ್ ಆಗಲ್ಲ ಅಂತಂದೇಳಿ ನಾವು ವಿಡಿಯೋ ಮಾಡೋರಲ್ಲ. ನಿಮ್ಮಂಥವ್ರಿಗೆ ಒಳ್ಳೇದಾಗಲ್ಲ ಅಂತಂದೇಳಿ ವಿಡಿಯೋ ಮಾಡ್ತೀವಿ ನಾವು. ಹೆಂಗಂತನ ಈಗಾಗಲೇ ಒಂದು ಜಗ್ಗಿ ಮಂದಿ ಫೋನ್ ಹಚ್ತಾರೆ ಸ್ನೇಹಿತರೆ ವಿಡಿಯೋ ನೋಡಿ ನೋಡಿ. ಹಂಗಾಗಿ ನಾವು ಎಲ್ಲ ಮಾಹಿತಿ ಹೇಳ್ತಿದ್ವಿ ಅವ್ರಿಗೇನು. ಬೇರೆಯವರು ರೊಕ್ಕಕ್ಕೋಸ್ಕರ ಮಾಡ್ತಾರಣ್ಣ, ನೀ ಒಳ್ಳೆ ಕೆಲಸ ಮಾಡಕ್ಕೆ ಕುಂತಿ ಅಂತಾನೆ. ಆಟ ಎದ್ರ ಸಾಕು ಸ್ನೇಹಿತರೆ ನಮ್ಗೆ. ಹಂಗಾಗಿ ಸ್ನೇಹಿತರೆ ಅದಕ್ಕೆ ಸಿಟಾಕ ಎಣ್ಣೆ ಹಾಕ್ತಿರ್ತೀವಲ್ಲ ಅವಾಗ ವಿಡಿಯೋ ಮಾಡ್ತೀವಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಒಳ್ಳೇದಕ್ಕಾಗಲಿ. ನಾವು ಯೂಟ್ಯೂಬ್ ಚಾನಲ್ನಾಗ ವಿಡಿಯೋ ಬಿಟ್ಟು ಹೋಸ ಒಟ್ಟು ಎಲ್ಲ ಕೆಲಸ ಮಾಡಿ ಸ್ನೇಹಿತರೆ. ಅವರು ತಗೊಂಬಂದು ಯೂಸ್ ಮಾಡಿದ್ದಾರೆ. ಜಿಗ್ವ ಲಿಕ್ವಿಡ್ ಆಗಲಿ, ಕೊಕೋಚ್ ಗುಳಿಗೆ ಅವೆರಡು ಮಿಕ್ಸ್ ಮಾಡಿ ಹಾಕೋದಂತ ಅದನ್ನ ತೋರಿಸಿದ್ವಿ. ಅದನ್ನು ಎಲ್ಲ ಕೆಲಸ ಮಾಡೈತೆ ಅಂತಂದು ಹೇಳ್ಯಾರ ಅಣ್ಣಗೌಡ್ರು ಎಲ್ಲಾರ. ಹಂಗೆ ಮತ್ತು ಇದು ಆಯುರ್ಮೆಂಟಿನ ರೆಫೆಕ್ಷನ್ ಆಯಿಲ್ ಅಂತಂದೇಳಿ ಅದನ್ನು ಬಿಟ್ಟಿದ್ವಿ, ಅದು ಕೆಲಸ ಮಾಡೈತೆ ಅಂತಂದು ಹೇಳ್ಯಾರ. ಬಾಯಿಬೇನೆ ಎಣ್ಣೆ ಬಿಟ್ಟಿದ್ವಿ, ಅದನ್ನು ಕೆಲಸ ಮಾಡೈತೆ ಅಂತ ಹೇಳ್ಯಾರ ಸ್ನೇಹಿತರೆ. ಹಂಗಾಗಿ ಜನರಿಗೆ ಒಳ್ಳೇದಾಗೋದಿದ್ರೆ ಮಾತ್ರ ತಲೆ ಕೆಡಿಸ್ಕೊಂಡು ವಿಡಿಯೋ ಮಾಡ್ತೀವಿ ಸ್ನೇಹಿತರೆ. ಸುಮ್ಮನೆ ಸುಮ್ಮನೆ ಯಾವ ಬೇಕು ಅವನು ಮಾಡಂಗಿಲ್ಲ. ಯಾಕಪ್ಪ ಅಂತಂದ್ರೆ ಸುಳ್ಳು ಮಾಹಿತಿ, ಸುಳ್ಳು ಹೋಗ್ಬಾರ್ದು ಮಾಹಿತಿ ನಿಮ್ಮಂಥವ್ರಿಗೆ. ಹಂಗಾಗಿ ಸ್ನೇಹಿತರೆ ವಿಡಿಯೋ ಇಷ್ಟು ದಿನ ಮಾಡೋಕ್ಕಾಗಿರಲಿಲ್ಲ. ಯಾಕಪ್ಪ ಅಂತಂದ್ರೆ ಏನು ಎಣ್ಣೆ ಪಣ್ಣೆ ಹಾಕೋದಿಲ್ಲ ಅಲ್ಲ ಈ ಬ್ಯಾಸ್ಗ್ಯಾಗ. ಈಗ ಆ ಬ್ಯಾಸಿದಿಂದ ಹಾಕಿದಪ್ಪ ಅಂತಂದ್ರೆ ತಂಪಿನ ಎಣ್ಣೆನ ಹಾಕ್ಬೇಕು. ಹಂಗಾಗಿ ನಮಗೂ ದಗ್ದಾಗ ಕಲ್ತಿಲ್ಲ ಹೋಗಕ್ಕೆ. ಸಿಟಾಕ ಹೋಗಿ ತಮ್ಮಂದು ಹಾಕ್ತೀವಿ ಸ್ನೇಹಿತರೆ ನಮ್ಮ ಕುರಿಗಳಿಗೆ. ಅಂದ್ರೆ ನಮ್ಮ ಕುರಿ ಯಾವ ರೋಗ ಇಲ್ಲ, ಹಂಗಾಗಿ ಎಣ್ಣೆ ಯಾವ ತಂದು ಹಾಕಿಲ್ಲ ಸ್ನೇಹಿತರೆ ನಾವು. ರೋಗ ಪಾಗ ಇತ್ತಪ್ಪ ಅಂತಂದ್ರೆ ತಂದು ಹಾಕ್ತಿದ್ವಿ. ಯಾಕಪ್ಪ ಅಂದ್ರೆ ಮೊನ್ನೆ HS ಅದೊಂದು ಎಣ್ಣೆ ಹಾಕಿದ್ವಲ್ಲ, ಹಂಗಾಗಿ ರೋಗ ಕಂಟ್ರೋಲ್ ಮಾಡೈತಿ, ಏನಿಲ್ಲ ಈಗ ರೋಗ. ಹಂಗಾಗಿ ಎಣ್ಣೆ ಯಾವುದು ಹಾಕಿಲ್ಲ ಸ್ನೇಹಿತರೆ. ಹಂಗಾಗಿ ವಿಡಿಯೋವನ್ನು ಮಾಡಿಲ್ಲ. ಯಾಕೆ ವಿಡಿಯೋ ಬರೋಲ್ರಿ ಅಂತಂದೇಳಿ ಕಮೆಂಟ್ ಮಾಡಕ್ಕೆ ಕುಂತೀರಿ ಸ್ನೇಹಿತರೆ. ಹಂಗಾಗಿ ಸ್ನೇಹಿತರೆ ಯಾವ ರೋಗ ಇಲ್ಲದಕ್ಕೆ ವಿಡಿಯೋ ಮಾಡಿಲ್ಲ. ಈ ಸಿಟಾಕ ಹಂಗೆ ವಿಡಿಯೋ ಮಾಡ್ತಿರ್ತೀವಿ ಸ್ನೇಹಿತರೆ. ಒಂದು ಟ್ಯೂಬ್ ತಂದಿದ್ವಿ ನಾವು ಕೆಮ್ಮು ಕುರಿಗಳಿಗೆ ಅಂತಂದೇಳಿ. ಆ ಟ್ಯೂಬಿನ ಬಗ್ಗೆ ಈ ನೆಕ್ಸ್ಟ್ ವಿಡಿಯೋದಾಗ ಮಾಡ್ತೀನಿ ಸ್ನೇಹಿತರೆ.
ಅದನ್ನ ಟೂಬ್ ಮಾಡ್ತಪ್ಪ ಅಂತಂದ್ರೆ ಕೆಮ್ಮು ಎಂಥ ಕೆಮ್ಮರ್ ಇರಲಿ ಸ್ನೇಹಿತರೆ, ಹೋಗತೈತಿ. ಒಂದು ಎಣ್ಣೆ ಐತಿ, ಆಮೇಲೆ ಒಂದು ಇಂಜೆಕ್ಷನ್ ಮಾಡೋದು ಟೂಬ್ ಐತಿ ಸ್ನೇಹಿತರೆ. ಅದನ್ನು ಮಾಡ್ತಪ್ಪ ಅಂತ ಅಂದ್ರೆ ಕುರಿ ಅದಾವಲ್ಲ ಸ್ನೇಹಿತರೆ, ಅದು ಕೆಮ್ಮ ಕುರಿ ಎಷ್ಟು ಗೊರ್ರ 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 ಕೆಮ್ತಿರಲಿ ಸ್ನೇಹಿತರೆ, ಹೋಗತ್ತೆ ಅದಕ್ಕೆ ಆ ಟ್ಯೂಬ್ಗೆ. ನಮ್ಮದೊಂದು ಮರಿ ಕೆಮ್ತಿತ್ತು, ಹಂಗಾಗಿ ತಗೊಂಬಂದು ನಾವು. ನಾವು ತಗೊಂಬಂದು ಎಣ್ಣೆ ಎಲ್ಲಿಯಪ್ಪ ಅಂತಂದ್ರೆ ಕನಕಗಿರಿ ಭುವನೇಶ್ವರ ಮೆಡಿಕಲ್ನಾಗ ತಂದೀವಿ ಸ್ನೇಹಿತರೆ. ಅಲ್ಲಿ ಚಲೋ ಎಣ್ಣೆ ಹಾಕಿ ಕೊಡ್ತಾನೆ ಅಣ್ಣ, ರೇಟನ್ನು ಚಲೋ ಹೊತ್ನ್ಯಾಗ ಹಾಕ್ತಾನೆ, ಎಣ್ಣೆನೂ ಕ್ವಾಲಿಟಿ ಎಣ್ಣೆ ಕೊಡ್ತಾನೆ. ಬೇಕಂದ್ರೆ ನಂಬರ್ ಹಾಕಿರ್ತಾನೆ ಅವ್ರದ್ದು, ಕಾಂಟ್ಯಾಕ್ಟ್ ಮಾಡಿರಿ, ಹೋಗಿ ಎಣ್ಣೆ ತಗೊಂಬರ್ರಿ. ನಾವು ಯಾವಾಗಲೂ ತಗೊಂಬಂತಂದ್ರೆ ಅಲ್ಲೇ ಯೂಸ್ ತಗೊಂಬಂದು ಮಾಡ್ತೀವಿ. ಒಂದು ಇಬ್ಬರು ಅಣ್ಣಗಳು ಹಚ್ಚಿದ್ರು ನನಗೆ, ಟ್ಯಾಗರ್ ತೋಡಿ ಸೇರ್ ಇಳ್ದೈತೆ ಅಂತಂದೇಳಿ. ನಾ ಯೂಸ್ ಮಾಡಿದ್ದೆ ಟ್ಯಾಗರ್, ಅದು ಆರಾಮಾಗಿದ್ದಕ್ಕೆ ಅವ್ರಿಗೇನು ಅದ ಟ್ಯೂಬ ವಾಟ್ಸಪ್ಪಿಗೆ ಹಾಕಿದ್ನೆ. ಅವ್ರನ್ನ ತಗೊಂಬಂದು ಮಾಡ್ತು ಅಂದಾರ. ಅವ್ರು ಮಾಡಿದ ರಿಸಲ್ಟ್ ಓಕೆ ಆಗೈತಪ್ಪ ಅಂತಂದ್ರೆ ನಿಮ್ಗೆ ಹೇಳ್ತೀನಿ, ನೀವು ತಂದು ಅದನ್ನು ಯೂಸ್ ಮಾಡಿರಿ. ನಮ್ಮ ಟ್ಯಾಗರಿಗೆ ಅಳವರ ಐತೆ ಸ್ನೇಹಿತರೆ. ಒಂದು ಕೊಪ್ಪಳದ ಅಣ್ಣ ಹಚ್ಚಿದ್ನ, ಕೊಪ್ಪಳ ಹತ್ರ ಅದು ಯಾವ್ದು ನೆಲಗಲ್ಲ ಅದನ್ನ. ನಿನ್ನ ಬತ್ತ ಕಾಟಿಗೆ ಹತ್ತ ಹಚ್ಚಿದ್ನ ಅಣ್ಣ, ಆತನ ಟ್ಯಾಗರಿಗೆ ಇದೈತೆ ಅಂತೆ, ಬಾಯಿ ಟ್ಯೂಬನ್ನ ಹಾಕ್ಸ್ಯಂದಾರ. ಹಂಗಾಗಿ ಯಾವ್ದು ಬೇಕು ನಾ ಮಾಹಿತಿ ಬೇಕಾದರೆ ನಮಗೆ ಫೋನ್ ಹಚ್ಚಿರಿ, ಹೇಳ್ತೀವಿ ನಮ್ಮ ವಿಡಿಯೋದಾಗ. ನಾವು ಯೂಸ್ ಮಾಡಿ ಟ್ಯೂಬ್ ಇತ್ತಪ್ಪ ಅಂತಂದ್ರೆ, ನಮ್ಗೆ ಯೂಸ್ ಆಗಿತ್ತಂದ್ರೆ ನಿಮ್ಗೆ ಹೇಳೋದು ನಾವು ಸುಳ್ಳಪಳ್ಳ ಏನು ಹೇಳಂಗಿಲ್ಲ. ನಾವು ಅಲ್ಲೇ ರಿಸಲ್ಟ್ ತೋರಿಸ್ಬಿಡ್ತೀವಿ ಸ್ನೇಹಿತರೆ. ಯಾಕಪ್ಪ ಅಂತಂದ್ರೆ ಅಲ್ಲೇ ನಮ್ಗೆ ಕೆಲಸ ಮಾಡಿತ್ತಂದ್ರೆ ಮಾತ್ರ ನಾವು ವಿಡಿಯೋ ಮಾಡೋದು, ಇಲ್ಲಾಂದ್ರೆ ವಿಡಿಯೋ ಮಾಡೋಂಗಿಲ್ಲ. ಹಂಗಾಗಿ ಕೆಲಸ ಮಾಡಿದ್ದು ಮಾತ್ರ ನಾವು ಯೂಟ್ಯೂಬ್ಗೆ ವಿಡಿಯೋ ಮಾಡಿ ಹಾಕೋದು ಸ್ನೇಹಿತರೆ. ನಾವೇನು ಇದ್ರಲ್ಲಿದ್ದ ರೊಕ್ಕ ಗಳಿಸ್ಬೇಕು ಅನ್ನೋದೇನಿಲ್ಲ. ಒಂದು ಟ್ಯಾಗರ್ ಮರಿ ಮಾಡ್ರೆ 7-8 ಸಾವಿರಕ್ಕೆ ಹೋಕತಿ. ಇದ್ರಲ್ಲಿದ್ದ ರೊಕ್ಕ ಬಂದರೆ ನಮಗೇನು ಬಿಲ್ಡಿಂಗ್ ಕಟ್ಸಂಗಿಲ್ಲ ಸ್ನೇಹಿತರೆ. ನಾವು ನಿಮ್ಮಂಥವ್ರಿಗೆ ಒಳ್ಳೇದಾದ್ರೆ ಸಾಕು ಸ್ನೇಹಿತರೆ. ನಮ್ಮೂರಾಗ ಹಿಂಗೆ ನಾವು ನಮ್ಗೆ ಯಾರು ಔಷಧಿ ಹೇಳ್ತಿದ್ದಿಲ್ಲ. ನಮ್ಗೆ ಗೊತ್ತಿದ್ದ ದೊಡ್ಡ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ಹಾಕ್ತೀವಿ ಸ್ನೇಹಿತರೆ. ಯಾರು ಯೂಸ್ ಮಾಡ್ಕೊನಾರಿದ್ರೆ ನೋಡಿ ಯೂಸ್ ಮಾಡ್ಕೇರಿ. ನಾವು ಸುಳ್ಳಪಳ್ಳ ಏನು ಹೇಳಂಗಿಲ್ಲ, ಎಲ್ಲ ರಿಸಲ್ಟ್ ಇರೋ ಎಣ್ಣೆನೇ ಇರ್ತಾವೆ. ಯಾವ್ದಾರ ಬಿಡಲಿ, ನಾವು ಅದಕ್ಕೆ ಅದು ಕೆಲಸ ಮಾಡಿದ್ರೆ ಮಾತ್ರ ಅದನ್ನು ಇಂಜೆಕ್ಷನ್ ಮಾಡಿ ಯೂಟ್ಯೂಬ್ ಚಾನಲ್ಗೆ ಬಿಡ್ತೀವಿ ಸ್ನೇಹಿತರೆ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಹತ್ರ ಬಂದಿರ್ತಾರೆ, ನಿನ್ನ 10 ಮಂದಿಗೆ ಹೋಗತ್ತೆ ಹಿಡಿಯವು. ಹಂಗಾತಪ್ಪ ಅಂದ್ರೆ ಅವ್ರಿಗೆ ಒಳ್ಳೇದಾಕತಿ. ಹಂಗಾಗಿ ಹಿಡಿಯೋ ಚಾನಲ್ನ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.